ಒಂದು ಯಾವ್ದು Yatnal ಮಾತಾಡ್ತಂತ
ಎಲ್ಲ ಚೇಲಾಗಳನ್ನ
ಸನ್ಮಾನ್ಯ ಅಧ್ಯಕ್ಷರೇ,
ಯಾರೋ ದಳದವ್ರು ಮಾತಾಡಲ್ವಾ?
ಹೇಳ್ಗುರು,
ರೇವಣ್ಣವರು, ಹರೀಶು ಎಲ್ಲ ಬಹಳ ಸೈನ್ ಹಾಕಿದೀರ ಅದಕ್ಕೆ.
ಎಲ್ಲ ಸರ್ಕಾರಗಳ ಚೇಲಾಗಳನ್ನ ಅವ್ರ ಹಿಂಬಾಲಿಸೋದು.
ಆ Yatnal ನಂತರ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಕೆ ಪಿ ಎಸ್ ಸಿಯಲ್ಲಿ ಏನು ಅವಾಂತರಗಳೇನಾಗ್ತಾ ಇವೆ, ಇದು ಯಾವುದೋ ಒಂದು ಸರ್ಕಾರದ ಅವಧಿಯಲ್ಲಿ ಆದಂಥದ್ದಲ್ಲ. ಎಲ್ಲ ಸರ್ಕಾರಗಳಲ್ಲಿ ಈಗಾಗಲೇ ನಮ್ಮ ಸುರೇಶ್ ಗೌಡ್ರು ಹೇಳದಂತೆ ಯಾರು ಬರ್ತಾರೆ ಇಲ್ಲಿ ಚೇರ್ಮನ್ ಆಗ್ಬೇಕಾದ್ರೆ ಇಷ್ಟು ಕೋಟಿ, ಅದ್ರ ಮೆಂಬರ್ ಆಗ್ಬೇಕಾದ್ರೆ ಇಷ್ಟು ಕೋಟಿ.
ಈಗ ಸಮಸ್ಯೆ ಚರ್ಚೆ ಮಾಡಿ.
ಆ ಯಾವ್ದ್ರಿ
ಇಲ್ಲ,
ಅವ್ರಿಗೆ ನಮ್ಮ ಮ್ಯಾಗ ವಿಶೇಷ ಪ್ರೀತಿ ಐತಿ. ಯಾಕಂದ್ರೆ ಅಧ್ಯಕ್ಷರೇ,
ಈಗ ಈ ಮೊನ್ನೆ ಆದ ಪರೀಕ್ಷೆಯಲ್ಲಿ ಏನು ಸಮಸ್ಯೆ ಆಗಿದೆ, ಇದನ್ನು ಹೇಗೆ ಸರಿಪಡಿಸಬಹುದು ಅಂತ ಇಲ್ಲಿ ಬರ್ಲಿ ಸಲಹೆ.
ನಾವು ಒಟ್ಟಾರೆ ಕೆ ಪಿ ಎಸ್ ಸಿಯ ಪರಿಸ್ಥಿತಿಯನ್ನು ಮಾತಾಡ್ಬೇಕಲ್ರಿ ಅಧ್ಯಕ್ಷ.
ಓಕೆ,
ಸಮಯ ನೀವು ರಾತ್ರಿ ಹನ್ನೊಂದರ ತನಕ ನಡೆಸ್ತೀರಿ, ಒಂದರ ತನಕ ನಡೆಸ್ತೀರಿ, ನಿಮಗ ಟೈಮು ಯಾವಾಗ ಏನ್ ಮಾಡ್ತೀರೋ ನಮಗಂತೂ ಹತ್ತೋದಿಲ್ಲ. ಮುಂಜಾನೆ ಎಂಟು ಗಂಟೆಗೂ ಕರಿತೀರಿ, ರಾತ್ರಿ ಒಂದು ಗಂಟೆ ತನಕ ಬರೀತೀರಿ.
ಅದು ಬೇಗ ಮುಗಿಸುವ.
ಈಗ ಅವು ಐಷಾರಾಮಿ ಕುರ್ಚಿ ಬಂದ ಆ ಕುರ್ಚಿ ಬಗ್ಗೆನೂ ಚರ್ಚೆ ನಡೆದದ. ಅದಕ್ಕೆ ಅಧ್ಯಕ್ಷರೇ, ಒಟ್ಟು ಕೆ ಪಿ ಎಸ್ ಸಿಯ ವಾತಾವರಣ ಸರಿ ಇಲ್ಲ. ಅಲ್ಲಿ ನಾಮಿನೇಟ್ ಆಗೋರು ಜಾತಿ ಆಧಾರದ ಮೇಲೆ, ದುಡ್ಡಿನ ಮೇಲೆ. ಯಾವ ಜಾತಿಯವ ಮೆಂಬರ್ ಆಗ್ತಾನ ಅವ ತನ್ನ ಜಾತಿಯವ್ರನ್ನ ಅಲ್ಲಿ ಸೆಲೆಕ್ಷನ್ ಮಾಡೋದು ಅವನ ಧರ್ಮ ಅಷ್ಟೇ. ಅಲ್ಲಿ ಮೆರಿಟ್ ಆಗಲಿ, ಪಾಪ ಹಳ್ಳಿಗಾಡಿನ ಜನ ಬಂದಂಥವ್ರು ಅವಕಾಶ ಸಿಗೋದಾಗಲಿ ಸಾಧ್ಯ ಇಲ್ಲ. ಯಾಕಂದ್ರೆ ಇವರು ಕನ್ನಡ ಮತ್ತು ಇಂಗ್ಲಿಷ್ ಇವು ಎರಡೂ ಏನಿದೆಯಲ್ಲ, ಮೊದಲು ಕನ್ನಡ ಈಗಾಗಲೇ ಹೇಳಿದ್ರೆ ನಮ್ಮ ವಿರೋಧ ಪಕ್ಷ ನಾಯಕರು ಮೂಲ ಕನ್ನಡದಲ್ಲಿ ಪ್ರಶ್ನೆಯನ್ನು ತಯಾರು ಮಾಡಬೇಕು, ಅದನ್ನ ತುರ್ಜುಮೆಯನ್ನ ಇಂಗ್ಲಿಷಿನಲ್ಲಿ ಮಾಡಬೇಕು. ಇಲ್ಲಿ ಏನಾಗ್ತಾ ಇದೆ, ಅಲ್ಲಿರುವಂತ ಮೆಂಬರ್ ಸೆಕ್ರೆಟರಿ ಬಹಳ ಪ್ರಾಮಾಣಿಕ ಬಂದ್ರು ತೊಂದರೆ ಅಲ್ಲಿ ಆ ಮನುಷ್ಯ ಅವ್ರನ್ನ ಇಟ್ಕೋದೇ ಇಲ್ಲ. ಒಬ್ಬ ಅಧಿಕಾರಿ ನಂತರ ಅವ್ರ ಹೊಟ್ಟೆ ಕೆ ಪಿ ಎಸ್ ಎಲ್ ಇರುವಂತ ತಂಡ ಏನಿದೆ ಅಲ್ಲ, ನಾವು ಎಷ್ಟೋ ಸಲ ಬರ್ತಾರೆ, ನಾವು ಎಂ ಎಲ್ ಎ ಅಂದ ಮೇಲೆ ನಾವು ಒಮ್ಮೆ ಹಿಂದೆ ಎಂ ಪಿ ಇದ್ದಾಗ ಒಮ್ಮೆ ಹೋಗಿದ್ವಿ ಒಬ್ಬ K P S C member ಮನೆಗೆ ವ್ಯವಹಾರ ಮಾಡ್ಲಿಕ್ಕೆ ಹೋಗ್ಬೇಕಲ್ಲ ಅಟ್ಟೆ. ಅಲ್ಲೇನು ಪ್ರಾಮಾಣಿಕರದಾರೆ, ಬಡವರು ಅದಾರ, ಅವು ಏನಿಲ್ಲ. ಅಧ್ಯಕ್ಷರೇ, ಇವತ್ತು ಸಾಕಷ್ಟು ನೇಮಕಾತಿಗಳು ಇವರು ಮಾಡುವಂತ ತಪ್ಪುಗಳಿಂದ ಇವತ್ತು ನೋಡ್ರಿ ಅಧ್ಯಕ್ಷರೇ, ಈಗಾಗಲೇ ನಮ್ಮ ವಿರೋಧ ಪಕ್ಷ ನಾಯಕರಂದ್ರೆ ಎರಡು ಲಕ್ಷ ಜನ ಅವರು ಎಲ್ಲೋ ಟ್ರೈನಿಂಗ್ ಕೋಚಿಂಗ್ ಕ್ಲಾಸಸ್ ಅದಾವೆ, ಧಾರವಾಡದಲ್ಲೋ ಬಿಜಾಪುರದಲ್ಲೋ. ಆ ಕೋಚಿಂಗ್ ಕ್ಲಾಸ್ನಲ್ಲಿ ಬಡವರು ಆ ಹಳ್ಳಿಯಿಂದ ಬಂದು ಅಲ್ಲಿ ಕೋಚಿಂಗ್ ತಗೊಂಡು ಅಧ್ಯಕ್ಷರು ಒಮ್ಮೊಮ್ಮೆ ಅವ್ರು ಊಟ ಎಲ್ಲಿ ಮಾಡ್ತಾರೆ ಗೊತ್ತೈತೆ ಅಧ್ಯಕ್ಷರೇ? ಎಲ್ಲರೇ ಅನ್ನದಾಸೋಹ ನಡೆದಿದ್ರೆ, ಎಲ್ಲರ ಗಣಪತಿ ಕಾರ್ಯಕ್ರಮ ನಡೆದಿದ್ರೆ, ಎಲ್ಲರೇ ನಾಡದೇವಿ ಕಾರ್ಯಕ್ರಮ ನಡೆದಿದ್ರೆ ಅಲ್ಲಿ ಹೋಗಿ ಊಟ ಮಾಡ್ತಾರೆ. ಸಾವಿರ ಎರಡೆರಡು ಸಾವಿರ ಜನ ಒಂದೊಂದು ಈ ಶ್ರಾವಣ ಮಾಸದಲ್ಲಿ ನಮ್ಮ ಕಡೆ ಎಲ್ಲ ಡೈಲಿ ಪ್ರಸ ಅನ್ನಪ್ರಸಾದ ಇರ್ತದೆ. ಅಲ್ಲಿ ಹೋದ್ರೆ ಸಾವಿರಾರು ಹುಡುಗರು ಬರ್ತಾರೆ. ಅಂದ್ರೆ ಅಷ್ಟು ಬಡತನದಿಂದ ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಹಾಕೊಂಡು ಅಧ್ಯಯನ ಮಾಡಿದ್ಮೇಲೆ ಅವರಿಗೆ ನ್ಯಾಯ ಸಿಗಲಾರ್ದನೆ ವ್ಯವಸ್ಥಿತವಾಗಿ ಕರ್ನಾಟಕದಲ್ಲಿರುವಂತಹ ನಮ್ಮ ಪ್ರತಿಭೆಗಳನ್ನ ಇವತ್ತು ನೇಮಕಾತಿಯಲ್ಲಿ ಆಗ್ತಾ ಇಲ್ಲ. ಇದೊಂದು ಹೆಂಗ ನಮ್ಮ ಸಿದ್ದರಾಮಯ್ಯನವ್ರು ಮಾಡ್ಯಾರಲ್ಲ ತಾಳಿ ಭಾಗ್ಯ ಅಂತ ಹೇಳಿ, ತಾಳಿ ಭಾಗ್ಯ ಕಾರ್ಯಕ್ರಮ ಇದ್ದಂಗಿದೆ. ಆ ವರನ್ನ ಕಾಂಟ್ಯಾಕ್ಟ್ ತಗೋತಾರೆ. ನಿನಗೆ ಅಧ್ಯಕ್ಷರೇ, ಇವತ್ತು ನಾವು ಕಾಂಗ್ರೆಸ್ ಬಿಜೆಪಿ ಅಂತಲ್ಲ, ನಮ್ಮ ಪಕ್ಷದಾಗಿದ್ದಾಗೂ ಆಗೈತೆ. ಇವೇನು ಸ್ವಾಯತ್ತ ನೀವು ಸಂಸ್ಥೆ ಅಂತೀರಲ್ಲ, ಇಲ್ಲಿ ನೇಮಕಾತಿ ಆಗೋದೇ ದುಡ್ಡದ ಮೇಲೆ. ಅದು ಪೊಲ್ಯೂಷನ್ ಬೋರ್ಡ್ ಇರ್ಬೋದು, ಕೆ ಪಿ ಎಸ್ ಸಿ ಇರ್ಬೋದು, ಮತ್ತು ಅವ್ರು ಅಷ್ಟು ದುಡ್ಡು ಕೊಟ್ಟು ಬಂದ್ಮೇಲೆ ಅವರು ಅಲ್ಲಿ ಹಣ ಸಂಪಾದನೆ ಮಾಡ್ಬೇಕಲ್ಲ. ಈ ರೀತಿ ಉದ್ದೇಶಪೂರ್ವಕವಾಗಿ ಮತ್ತು ಅವ್ರು ಯಾರ್ದು ಕಂಟ್ರೋಲ್ ಇಲ್ಲ ಅಂತ ಹೇಳ್ತೀರಿ. ಅವ್ರು ನಿಯಂತ್ರಣ ಮಾಡುವಂತದನ್ನ ಅಧಿಕಾರ ಇಟ್ಕೋಬೇಕಲ್ಲ ಸರ್ಕಾರ. ಈಗ ನಾವು ಸುಪ್ರೀಂ ಕೋರ್ಟ್ ಬಗ್ಗೆ ಕಾವೇರಿ ವಿಚಾರದಲ್ಲಿ ನಾನೇ ವಿಧಾನ ಪರಿಷತ್ನಲ್ಲಿ ಮಾತಾಡಿದೆ. ಸುಪ್ರೀಂ ಕೋರ್ಟ್ ಏನ್ ಬೇಕಾದ್ರೂ ತೀರ್ಪು ಕೊಟ್ಟರೆ ಕನ್ನಡ ನೀರು ಬಿಡು ಅಂತ ಹೇಳ್ಬಿಟ್ರೆ ಅದನ್ನಂತವು ಚರ್ಚೆ ನಾವು ಮಾಡಿದಾಗ ಕೆ ಪಿ ಎಸ್ ಸಿ ಬಗ್ಗೆ ಇದೊಂದು ಯಾವುದೇ ಪಕ್ಷದ ಯಾವುದೇ ಸರ್ಕಾರದ ಅಧೀನದಲ್ಲಿ ಇಲ್ಲ ಅಂದಮೇಲೆ ಅದರ ನಿಯಂತ್ರಣ ಮಾಡುವ ಅಧಿಕಾರ ನಮ್ಮ ಈ ಒಂದು ಸದನಕ್ಕಿದೆ. ಇಷ್ಟೆಲ್ಲ ಅವಾಂತರ ಆದ್ರೂ ಸಹ ಇಷ್ಟೆಲ್ಲ ಹಗರಣಗಳು ಇವತ್ತು ಕೆ ಪಿ ಎಸ್ ಎಲ್ ಸಾಕಷ್ಟು ಮಾಧ್ಯಮಗಳಂತರೂ ನಿರಂತರವಾಗಿ ಇವತ್ತು ಇಲ್ಲಿ ನಡೀತಿರುವಂತಹ ಭ್ರಷ್ಟಾಚಾರದ ಬಗ್ಗೆ, ಅವ್ರು ಮಾಡ್ತಿರುವಂತಹ ತಪ್ಪುಗಳ ಬಗ್ಗೆ, ಆದರೂ ಮುಖ್ಯಮಂತ್ರಿಗಳು ಸಹ ಮಧ್ಯಸ್ಥಿಕೆ ವಹಿಸಿದ್ರು ಸಹ ಅವರು ಯಾರಿಗೂ ಕೇರ್ ಮಾಡದೇ ಇರುವಂತ. ಇವತ್ತು ನೀವು ನಾವೊಬ್ಬ ಎಂ ಎಲ್ ಎ ಆಗಿ ಕೆ ಪಿ ಎಸ್ ಸಿಗೆ ಹೋದ್ರೆ ಸುಪ್ರೀಂ ಕೋರ್ಟ್ ಹೈಕೋರ್ಟ್ನಲ್ಲಿ ಈಸಿಯಾಗಿ ಒಳಗೆ ಹೋಗ್ಬೋದು. ಅಲ್ಲಿ ಈಸಿಯಾಗಿ ಬಿಡುವುದಿಲ್ಲ ಅಧ್ಯಕ್ಷರು ಎಂ ಎಲ್ ಎಗಳಿಗೆ. ಅವ್ರ ಚೇರ್ಮನ್ರು ಚೇರ್ಮನ್ರು ಮೀಟಿಂಗ್ ಮಾಡ್ತಾ ಇದ್ದಾರೆ.
ಎಮ್ ಎಲ್ ಎ ಹೋದ್ರೂ ಬರುದಿಲ್ಲ. ಆ ವ್ಯವಸ್ಥೆನೇ ಬೇರೆ ಇದೆ. ಅದೊಂದು ಏನಾಗ್ಬಿಟ್ಟಿದೆ ಅಂದ್ರೆ ಕೆ ಪಿ ಎಸ್ ಅಂತ ಬ್ರಹ್ಮಾಂಡ ಭ್ರಷ್ಟಾಚಾರ ಇವತ್ತು ಇದು ತಡೆ ಹಿಡಿಬೇಕು. ಪ್ರಾಮಾಣಿಕ ಯಾವ ರೀತಿ ಇವತ್ತು ನಾವು ಶಿಕ್ಷಕರನ್ನು, ನಾವು ಗೋವಿಂದಗೌಡರಿದ್ದಾಗ, ಈ ರಾಜ್ಯದ ಶಿಕ್ಷಣ ಮಂತ್ರಿಗಳಿದ್ದಾಗ, ಇವತ್ತು ಗೋವಿಂದಗೌಡರನ್ನ ಎಲ್ಲಾ ಶಿಕ್ಷಕರು ನೆನಪು ಮಾಡ್ಕೋತಾರೆ. ಯಾಕಂದ್ರೆ ಇಡೀ ಶಿಕ್ಷಕರ ನೇಮಕಾತಿಯನ್ನೇ ಪಾರದರ್ಶಕವಾಗಿ ಮಾಡಿದ್ರು. ಇವತ್ತು ಪಿ ಎಸ್ ಐ ಹಗರಣ ಏನಾಯ್ತು? ಮುಚ್ಚಿ ಹಾಕ್ಬಿಟ್ರಲ್ಲ. ಯಾವನೊಬ್ಬ ಏನು ಇಡೀ ಜಿಪ್ನೇ ಅವನು ಒಯ್ದು ಹಾಕಿದ್ರಿ, ಬಿಟ್ರಿ ಬೇಲ್ ಮ್ಯಾಗ. ಯಾರ್ಯಾರು ಅದ್ರ ಆರೋಪಿ ಅಂತ ಹೇಳಿದ್ರಿ, ಎಲ್ಲಾನು ಬಿಟ್ಟು ಬಿಟ್ರಿ. ಅಂದ್ರೆ ಎಲ್ಲಿ ಆ ಅದೇ ಕೋರ್ಟ್ ಕೋರ್ಟಿಗೆ ನೀವು ಸರಿಯಾಗಿ ಸಮರ್ಪಕವಾಗಿ ನೀವು ದಾಖಲೆ ಕೊಡುದಿಲ್ಲ. ವ್ಯವಸ್ಥಿತವಾಗಿ ಅಲ್ಲಿ ನಮ್ಮ ಸರ್ಕಾರದ ಪರವಾಗಿ ವಾದ ಮಾಡೋರು ಸಹಿತ ಸರಿಯಾಗಿ ಮಾಡದೇ ಇರೋದ್ರಿಂದ ಅವರ ಈಗ ಮತ್ತೆ ರಾಜಾರೋಷವಾಗಿ ಅಡ್ಡಾಡ್ತಾ ಇದ್ದಾರೆ. ಮತ್ತೆ ಅವ್ರು ನಮ್ಮ ಮಗಲು ಬಂದು ಫೋಟೋ ತಕ್ಕೋತಾ ಇದ್ದಾರೆ. ಈ ರೀತಿ ಅಧ್ಯಕ್ಷರೇ, ಏನ್ ಮಾಡಿದ್ರು ಸಹ ಇವತ್ತು ನಾವೇನು ಇವತ್ತು ಕೆ ಪಿ ಎಸ್ ಸಿಯ ಪರಿಸ್ಥಿತಿಯನ್ನು ನೋಡ್ತಾ ಇದ್ದೀವಿ. ಇದು ಯಾರಾದ್ರೂ ಕೇಳಬೇಕಲ್ಲ, ನಮ್ಮ ಸರ್ಕಾರ ಬಡವರ ಪರವಾಗಿ, ನಮ್ಮ ಸರ್ಕಾರ ದೀನದಲಿತರ ಪರವಾಗಿ ಎಲ್ಲರೂ ಘೋಷಣೆ ಕೊಡ್ತೀವಿ. ಆದ್ರೆ ಅಲ್ಲಿ ನಡೀತಿರುವಂತ ಅವಾಂತರಗಳ ಬಗ್ಗೆ ಸದನದಲ್ಲಿ ಈ ಮೊದ ನನಗನ್ನಿಸ್ತದೆ ಅಶೋಕ್ ಅವರು ಮೊದಲೇ ಸಲ ಕೆ ಪಿ ಎಸ್ ಸಿ ಬಗ್ಗೆ ಚರ್ಚೆ ಆಗ್ತಿರ್ಬೇಕಿಲ್ಲ. ಇನ್ನೊಂದು ಇನ್ನೊಂದು ಯಾವತ್ತಾಗಿಲ್ಲ. ಇನ್ನೊಂದು ದೊಡ್ಡ ಪ್ರಮಾಣ ಭ್ರಷ್ಟಾಚಾರ ಇದೆ, ಪೊಲ್ಯೂಷನ್ ಬೋರ್ಡ್ ಅಂತೇಳಿ, ಅಲ್ಲಿನೂ ಇದೆ. ಏನು ನೇಮಕಾತಿಗಳು ಇವ್ರು ಏನು ಮಾಡ್ತಿರಲ್ಲ ನೀವು, ಹಿಂದನೂ ಆಯ್ತು, ಈ ಮುಂದೆನೂ ಆಯ್ತು. ಈಗ ಬಹಳಷ್ಟು ನಾನು ಆಳಕ್ಕೆ ಹೋಗಿಲ್ಲ, ಯಾಕಂದ್ರೆ ಬಹಳ ಅಶೋಕ್ ಅವರು ಬಹಳ ವಿಸ್ತಾರವಾಗಿ ಮಾತಾಡೋದು.
ಹೇಳಿದ್ದೀರಿ.
ಯಾವ ರೀತಿ ರಾಷ್ಟ್ರಪತಿ ರಾಷ್ಟ್ರಪತಿ ಅನ್ನೋ ಶಬ್ದವನ್ನ ಯಾವ ರೀತಿ ಕನ್ನಡದಲ್ಲಿ ಅದನ್ನ ಅಮೆರಿಕ ಅಧ್ಯಕ್ಷ ಅನ್ಬೇಕಾಗಿತ್ತು, ರಾಷ್ಟ್ರಪತಿ ಅಂತಾರೆ. ಅಂದ್ರೆ ಅಲ್ಲಿ ಯಾರು ತಿಳಿಯಿದ್ದವ್ರು ಕನ್ನಡ ಇದ್ದವ್ರು ಏನಾರು ಅದಾರೋ ಅಥವಾ ಎಲ್ಲಿ ಅವ್ರಿಗೆ ಏನು ಅರ್ಥ ಆಗಲ್ಲ ಅವ್ರು. ಅದು ಯಾವ ಕನ್ನಡ ಏನೋ ಅದನ್ನು ತಿಳಿಯಲ್ಲ. ನಮ್ಮ ಕನ್ನಡ ಅಂತರಲ್ಲ, ನಿಮ್ಮ ಶುದ್ಧವಾದಂತ ಸುಂದರವಾದಂತ ಕನ್ನಡನೂ ಇಲ್ಲ. ಇದು ಒಂದು ಕನ್ನಡ ಬೇರೆ ಇದೆ ಅಧ್ಯಕ್ಷರೇ. ದಕ್ಷಿಣ ಕನ್ನಡದ ಸುಂದರವಾದ ಕನ್ನಡನೂ ಇಲ್ಲ, ನಮ್ಮ ಉತ್ತರ ಕರ್ನಾಟಕದ ಒಂದು ರೀತಿ ಗಡಸು ಕನ್ನಡನೂ ಇಲ್ಲ. ಇದು ಗೂಗಲ್ ಕನ್ನಡ ಇದು. ಆ ಇದು ಗೂಗಲ್ ಕನ್ನಡ ಹತ್ರ. ನಮ್ಮ ಕನ್ನಡ ಕರ್ನಾಟಕದಲ್ಲಿ ಗೂಗಲ್ ನೋಡಿ ಇವರು ಟ್ರಾನ್ಸ್ಲೇಷನ್ ಮಾಡ್ತಾರೆ. ಇದು ಎಂತ ಹಣೆ ಬರ್ರಿ ನಾನು ಗೂಗಲ್ಗೆ ಯಾಕೆ ಹೋಗ್ತೀರಿ? ನಮಗ್ ಕೇಳಿದ್ರೆ ಹೇಳ್ತೀವಲ್ಲ ಯಾವ ಯಾವ್ದು ಅನ್ಬೇಕು ಅನ್ನೋದು. ಖಾಲಿ ಇದೀವಿ, ನೀವು ಕೊಟ್ಟು ಕಳಿಸ್ರಿ ಈ ಶಬ್ದಗಳಿಗೆ ಏನು ಅನ್ಬೇಕು ಅನ್ನೋಂಥದ್ದು ನಾವು ಮಾರ್ಕ್ ಮಾಡಿ ಕಳಿಸ್ತೀವಿ ನಾವು. ಅಂದ್ರೆ ಒಟ್ಟಾರೆ ಇದು ಉದ್ದೇಶಪೂರ್ವಕವಾಗಿ ಕನ್ನಡದ ಅಭ್ಯರ್ಥಿಗಳಿಗೆ ಕನ್ಫ್ಯೂಷನ್ ಆಗಬೇಕು, ಕನ್ನಡದ ಮಕ್ಕಳು ನೇಮಕಾತಿ ಆಗಿರಬಾರ್ದು. ಏನು ದೊಡ್ಡ ದೊಡ್ಡ ಕಾನ್ವೆಂಟ್ ಸ್ಕೂಲ್ನಲ್ಲಿ ಕಲ್ತಂತ ದೊಡ್ಡ ದೊಡ್ಡ ಶ್ರೀಮಂತ ಮಕ್ಕಳು ಏನು ಇಂಗ್ಲಿಷ್ ಕಲ್ತಿರ್ತಾರೆ, ರಾಜಕಾರಣಿಗಳ ಮಕ್ಕಳಾಗ್ಲಿ ಅಧಿಕಾರಿಗಳ ಮಕ್ಕಳಾಗ್ಲಿ ಅವರಷ್ಟೇ ನೇಮಕಾತಿ ಆಗುವಂತ ವ್ಯವಸ್ಥಿತವಾದ ಸಂಚಿದೆ.
ಓಕೆ.
ಇದನ್ನ ನೀವು ಪ್ರಾಮಾಣಿಕವಾಗಿ ಇದನ್ನ ತನಿಖೆ ಮಾಡಿಸಿ ಸಂಬಂಧಪಟ್ಟಂತ ಎಲ್ಲ ಅಲ್ಲೇನು ಎಕ್ಸಾಮಿನರ್ ಹಿಡಿದು ವ್ಯಾಲ್ಯೂಯೇಟರ್ ಏನಾದರೆ ಎಲ್ಲರನ್ನೂ ತನಿಖೆ, ಒಂದು ಸಿ ಬಿ ಐ ತನಿಖೆ ಮಾಡೋದು ಒಳ್ಳೇದು. ಆ ಮರುಪರೀಕ್ಷೆ ಮತ್ತಿದೇ ತಪ್ಪು ಮಾಡ್ತಾರೆ. ಇವ್ರು ಏನಾದ್ರೆ ಇವ್ರು ಹೊರಗೆ ಹಾಕ್ಬೇಕು ರೀ. ಇಂಥವ್ರನ್ನ ಏನೇನು ಅದಕ್ಕೆ ಕೂತಾರಲ್ರಿ ಅವ್ರು ಹೋಗುತ್ತಾನೆ ಸುಧಾರಣೆ. ಯಾಕಂದ್ರೆ ಅವ್ರು ಕೋಟ್ಯಾಧೀಶರಾಗ್ಬಿಟ್ಟಾರೆ, ಅವ್ರಿಗೆ ಯಾರ್ದು ಕೇರಿಲ್ಲ, ದುಡ್ಡು ಹೋಗೋದ್ರಾಯ್ತು ಏನ್ ಬೇಕಾದ ಆಗ್ತದೆ ಅನ್ನುವಂಥ ವ್ಯವಸ್ಥೆ ಬಂದ್ಬಿಟ್ಟಿದೆ ಅಲ್ಲ ಅಧ್ಯಕ್ಷರೇ. ಇದನ್ನು ಕಡಿವಾಣ ಹಾಕ್ಬೇಕಾದ್ರೆ ಇದು ವಿಶ್ವಾಸಾರ್ಹ ತನಿಖಾ ಸಂಸ್ಥೆಯಿಂದ ಪೂರ್ಣ ಪ್ರಮಾಣದಲ್ಲಿ ತನಿಖೆ ಆಗ್ಬೇಕು, ಅವ್ರಿಗೆ ಜೈಲಿಗೆ ಹೋಗ್ಬೇಕು. ನಮ್ಮ ಪಿ ಎಸ್ ಐ ಇದರಲ್ಲಿ ಏನೂ ನ್ಯಾಯ ಸಿಗಲಿಲ್ಲ.
ಓಕೆ,
ನಾವು ನೋಡಿದ್ವಿ, ನಾವು ಹೊಡ್ಕೊಂಡು ಹೊಡ್ಕೊಂಡು ಮಾಧ್ಯಮದಾಗ ಕೇಳೇ ಕೇಳ್ತಿದ್ರು.
ಆಯ್ತು.
ಕಡೆಗೆ ನಮ್ಮ ಮ್ಯಾಗನ ನೋಟಿಸ್ ಕೊಡ್ಸಿರು, ನಿಮ್ಮಲ್ಲಿ ಏನು ಪ್ರೂಫ್ ಅದ ಏನೇ ಕೇಳಿದ್ರಲ್ಲ ನಮ್ಮ ಎಚ್ ಕೆ ಪಾಟೀಲ್, ದಾಖಲೆ ಕೊಡ್ರಿ. ದಾಖಲೆ ಏನು ಪತ್ರಿಕೆ ಬರ್ದಿದ್ರೆ ಪತ್ರಿಕೆಗಳನ್ನೇ ನಾವು ಆಧಾರ ಇಟ್ಕೊಂಡು ಮಾಧ್ಯಮದಲ್ಲಿ ಬಂದಿದ್ದನ್ನೇ ಇವತ್ತೇನೋ ನಮ್ಮ ವಿರೋಧ ಪಕ್ಷ ನಾಯಕರಿಗೆ ಎಲ್ಲ ದಾಖಲೆ ಸಿಗ್ತವೆ, ಸಮರ್ಪಕವಾಗಿ ಸಮರ್ಥವಾಗಿ ಇವತ್ತು ವಿಧಾನಸಭೆಯಲ್ಲಿ ಮಾಡಿದ್ರು. ಅದರ ನಂತರ ಎಲ್ಲ ಪಕ್ಷದವರು ಸಹಮತ ಇದೆ. ಒಟ್ಟಾರೆ ಈ ಒಂದು ಹಗರಣ ಏನಾಗ್ತಾ ಇದೆ ಕೆ ಪಿ ಎಸ್ ಸಿಯಲ್ಲಿ, ಮರು ಪರೀಕ್ಷೆ ಮಾಡ್ಕೊತ ಎಷ್ಟು ವರ್ಷ ಮಾಡ್ಯಾರ ನೀವು? ಎಂಟು ವರ್ಷ, ಹತ್ತು ವರ್ಷ, ಅವ್ರ ಭವಿಷ್ಯ ಏನ್ರ ಅವ್ರು? ಬರೇ ಪೊಲೀಸ್ ನೇಮಕಾತಿಯಲ್ಲಿ ಸ್ವಲ್ಪ ವಯೋಮಿತಿ ಜಾಸ್ತಿ ಮಾಡೋದು ಮಾಡ್ಲಿಕ್ಕೆ ತಯಾರಿಲ್ಲ ಸರ್ಕಾರ. ಈ ರೀತಿ ಬೇಜವಾಬ್ದಾರಿತನದಿಂದ ಈ ಸದನ ಇವತ್ತು ನನಗೆ ಅನ್ನಿಸ್ತದ, ಅವ್ರು ಯಾರ್ಯಾರು ತರ್ಜುಮೆ ಮಾಡ್ತಾರಲ್ಲ ಈಗ ಇಂಗ್ಲೀಷ್ನಿಂದ ಕನ್ನಡ, ಅವ್ರು ಸ್ವಲ್ಪ ಇಲ್ಲಿ ತಂದು ಇಲ್ಲಿ ನಿಂದ್ರಸರ್ ನಿಂದ್ರಸರ್ ಅವ್ರ ಮುಖಾರಿ ನೋಡೋಣ ಹೆಂಗಾರ ಅದಾವು, ಅವ್ರು ನಿಜವಾಗಿ ಕನ್ನಡಿಗರದವರು ಅಥವಾ ಎಲ್ಲಿದ್ದಾರೆ?
ಓಕೆ,
ಹಾ ಹಾ ನಮ್ಮ ಶಿವಲಿಂಗೇಗೌಡರು ಇಂಗ್ಲೀಷು ಮುಂಬೈದಲ್ಲಿ ಭಾಳ ಚೆನ್ನಾಗಿ ಮಾತಾಡ್ತಾರೆ.
ಆಯ್ತು, ಈಗ ಸಬ್ಜೆಕ್ಟ್ ಮಾತಾಡಿ. ಬಾಲಕೃಷ್ಣ ಅವ್ರೆ,
ಆದ್ರೆ ಅಧ್ಯಕ್ಷರೇ, ಇದನ್ನ ತನಿಖೆ ಆಗು. ತಾವು ನೀವೇ ನೇರವಾಗಿ ಪತ್ರ ಬರ್ದಿದ್ದೀರಿ, ಐವತ್ತೊಂಬತ್ತು ತಪ್ಪುಗಳನ್ನು ಮಾಡ್ಯಾರ ನೀವು ದೃಢೀಕರಣ ದೃಢೀಕರಿಸಿದ್ದೀರಿ ತಾವು. ಅಂದ್ರೂ ಸಹ ಐವತ್ತೊಂಬತ್ತು ಬಿಟ್ಟು ಎಷ್ಟು ತಪ್ಪೋದು ನೆಕ್ಸ್ಟ್ ಇದಕ್ಕ ಎಪ್ಪತ್ತೊಂಬತ್ತು. ಇನ್ನೊಮ್ಮೆ ನಮ್ಮ ಅಶೋಕ್ ಅವರು ಮರು ಮತ್ತೆ ಪರೀಕ್ಷೆ ಮಾಡ್ತಾರೆ, ಆಗ ನೂರ ಹದಿನೈದು ಆಗ್ತಾವ. ಕಡಿಮೆ ಆಗು ಸಂಭವ ಇಲ್ಲ.
ಅದು ಏನ್ ಏನ್ ಮಾಡ್ಬೇಕು ಹೇಗೆ ಪಾಯಿಂಟ್ಸ್ ಅಲ್ಲಿ ಏನ್ ಮಾಡ್ಬೇಕು?
ಅದೇ ತನಿಖೆ ಮಾಡಿ ಅವ್ರಿಗೆ ಅವ್ರನ್ನ ಮೊದಲು ಅನಾಮತ್ ಇಡ್ರಿ, ಇಟ್ಟು ಅವ್ರನ್ನ ಮರುಪರೀಕ್ಷೆ ಮಾಡ್ರಿ.
ಒಂದು ತನಿಖೆ ಮಾಡ್ಬೇಕು, ಎರಡು ಆ ನಮ್ಮ ಎರಡು ಮೂರು ಮೂರು
ಮೂವತ್ತು ಕೋಟಿ ಅದು ಏನು ಸರ್ಕಾರದ ಹೊರೆಯಾಗಿದೆ ಅವ್ರನ್ನ ಅವ್ರ ಮೇಲೆ ವಸೂಲಿ ಮಾಡಿ.
ಓಕೆ ಸರಿ, ನಾಲ್ಕು
ಆ ಈಗ ಪಾಪ ಅವರು ಏನು ಹಿಂದೆ ಬರೆದ ಎಕ್ಸಾಮ್ ಅವ್ರ ಅವ್ರಿಗೆ ವಯಸ್ಸಿನ ರಿಲ್ಯಾಕ್ಸೇಷನ್ ಕೊಡಿ, ಕೊಟ್ಟು ನ್ಯಾಯ ಕೊಡುವಂತ ಕೆಲಸ ಸರ್ಕಾರ ಮಾಡಬೇಕು.
ಓಕೆ ಸರಿ,
ಸುಮ್ಮನೆ ಇದು ಏನತ್ತಾರ, ಇದನ್ನು ಏನೋ ಒಂದು ಉತ್ತರ ಕೊಟ್ಟು ಕೊಡುವಂತದಲ್ಲ ಅಧ್ಯಕ್ಷರೇ.
ಉತ್ತಮ.
ದಯವಿಟ್ಟು ತಾವು ನಿರ್ದೇಶನ ಮಾಡ್ಬೇಕು ಸರ್ಕಾರಕ್ಕೆ.
ಓಕೆ
ಇದು ಸಂಪೂರ್ಣ ತನಿಖೆ ಆಗ್ಬೇಕಂತ ನಾವು ವಿನಂತಿ ಮಾಡ್ತೀವಿ.
ಓಕೆ ಬಾಲಕೃಷ್ಣ.